ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ಬೆಳದಿಂಗಳು ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ಟಾಪಿಕನ್ನು ತೆಗೆದುಕೊಂಡ್ಬಂದಿದ್ದೀನಿ, ಅದೇ ನಮ್ಮ ಕರ್ನಾಟಕ. ಹೌದು, ನಮ್ಮ ಕರ್ನಾಟಕದ ಬಗ್ಗೆ ತುಂಬ ವಿಶೇಷವಾಗಿ ಮತ್ತು ಹಲವಾರು ವಿಚಾರಗಳನ್ನ ಎತ್ಕೊಂಡು ಇವತ್ತು ನಾವು ನಮ್ಮ ಕರ್ನಾಟಕದ ಟಾಪಿಕ್ ಬಗ್ಗೆ ನಾವು ಮಾತಾಡೋಣ. ನೋಡಿ, ತುಂಬ ಲೇಟ್ ಮಾಡೋದು ಬೇಡ, ಸೀದಾ ಟಾಪಿಕ್ಕಿಗೆ ಹೋಗೋಣ. ನೋಡಿ, ನಮ್ಮ ಕರ್ನಾಟಕದ ಚಾರಿತ್ರಿಕ ಹಿನ್ನೆಲೆ ನಾವು ಪ್ರಾರಂಭ ಮಾಡಬೇಕಾಗಿರೋದೇ ಇಲ್ಲಿಂದ ಅಲ್ವಾ? ಹೌದು, ನಮ್ಮ ಕರ್ನಾಟಕ ಹೇಗಿತ್ತು, ಯಾವ ರೀತಿಯಾಗಿ ರಚನೆ ಆಯಿತು ಅನ್ನೋಂಥದ್ದನ್ನು, ಜೊತೆಗೆ ಹಿನ್ನೆಲೆ ಹೇಗಿತ್ತು ಅನ್ನೋಂಥದ್ದನ್ನು ತಿಳ್ಕೊಳ್ಳುವಂಥ ಒಂದು ಚಿಕ್ಕದಾದಂಥ ಒಂದು ಪ್ರಯತ್ನ ನಾವು ಇಲ್ಲಿ ಮಾಡೋಣ. ನಮ್ಮ ಕರ್ನಾಟಕದ ಚಾರಿತ್ರಿಕ ಹಿನ್ನೆಲೆ, ನಮ್ಮ ನಾಡನ್ನು ನಾವು ಏನಂತ ಕರಿತೀವಿ ಅನ್ನೋದಾದರೆ, ನಮ್ಮ ನಾಡನ್ನು ನಾವು ಕರ್ನಾಟಕ ಅಂತ ನಾವು ಇಲ್ಲಿ ಕರಿತೀವಿ. ಇದಕ್ಕಿಂತ ಮುಂಚೆ ಏನಂತ ಕರಿತಾ ಇದ್ರು ಅಂತಂದರೆ ಕರಿದಾದ ನಾಡು, ಕರುನಾಡ್ ಅಂತ ಕೂಡ ನಾವಿಲ್ಲಿ ಕರಿತಾ ಇದ್ವಿ. ಹಾಗೆ ಕರ್ನಾಟಿಕ್, ಹೀಗೆ ಹಲವಾರು ಗ್ರಂಥಗಳಲ್ಲಿ ಕರ್ನಾಟಕದ ಉಲ್ಲೇಖ ಇಲ್ಲಿ ಕಂಡುಬರುತ್ತೆ. ಜೊತೆಗೆ ನಮ್ಮ ರಾಜ್ಯಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇಲ್ಲಿ ಇತಿಹಾಸವಿದೆ. ಎಷ್ಟು ವರ್ಷಗಳ ಇತಿಹಾಸ ಅಂದರೆ ಎರಡು ಸಾವಿರ ವರ್ಷಗಳ ಇತಿಹಾಸ. ನೋಡಿ, ನಮ್ಮಲ್ಲಿ ಹಳೆಯ ನಾಗರಿಕತೆಯಿಂದ ಹಿಡಿದು ಪ್ರಾಚೀನ ನಾಗರಿಕತೆಗಳಿಂದ ಹಿಡಿದು ನಮ್ಮ ಕರ್ನಾಟಕದ ರಾಜ್ಯವನ್ನು ಆಳಿದಂತಹ ಮನೆತನಗಳಾದಂತಹ ಕದಂಬರಾಗಿರ್ಬೋದು, ಜೊತೆಗೆ ಬಾದಾಮಿಯ ಚಾಲುಕ್ಯರಾಗಿರ್ಬೋದು, ವಿಜಯನಗರ ಸಾಮ್ರಾಜ್ಯ ಆಗಿರ್ಬೋದು, ರಾಷ್ಟ್ರಕೂಟರಾಗಿರ್ಬೋದು, ಹೊಯ್ಸಳರಾಗಿರ್ಬೋದು, ಗಂಗರಾಗಿರ್ಬೋದು, ಹಲವಾರು ರಾಜ ಮನೆತನಗಳು ಕೂಡ ಇಲ್ಲಿ ಆಳಿ ಹೋಗಿರುವಂಥದ್ದು. ಹೀಗೆ ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ನಮ್ಮ ಈ ಕರ್ನಾಟಕ ಕಂಡಿದೆ. ಜೊತೆಗೆ ನಮ್ಮ ಕರ್ನಾಟಕವು ನಮ್ಮ ಕರ್ನಾಟಕವು ಏನಾಗಿದೆ ಅಂದರೆ ಪ್ರಾಚೀನ ಶಿಲಾಯುಗದ, ನೋಡಿ, ಪ್ರಾಚೀನ ಶಿಲಾಯುಗದ ನೆಲೆಗಳಲ್ಲಿ ಕಂಡುಬರ್ತವೆ. ನೋಡಿ, ಬಳ್ಳಾರಿಯ ಸಂಗನಕಲ್ಲು, ನೋಡಿ ಅಲ್ಲಿ ಏನು ಮಾಡ್ತಾ ಇದ್ರಪ್ಪ ಅಂತಂದರೆ ಉಪಕರಣಗಳನ್ನು ಅಲ್ಲಿ ಸಿದ್ಧಪಡಿಸ್ತಾ ಇದ್ರು. ಜೊತೆಗೆ ನಮ್ಮ ಲಿಂಗಸ್ಗೂರು, ಇಲ್ಲಿ ಕೂಡ ಏನಾಗಿದೆ ಅಂದರೆ ಶಿಲಾಯುಗದ ನೆಲೆಗಳಲ್ಲಿ ಕಂಡು ಬಂದಿದ್ದಾವೆ. ಆಮೇಲೆ ಮಸ್ಕಿ, ಜೊತೆಗೆ ಹಲವಾರು ಭಾಗಗಳಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಶಿಲಾಯುಗದ ನೆಲೆಗಳಲ್ಲಿ ಕಂಡು ಬಂದಿರುವಂಥವು. ಜೊತೆಗೆ ನಮ್ಮ ಕೊಪ್ಪಳದಲ್ಲಿ ಕೂಡ ಕಂಡು ಬಂದಿರುವಂಥದ್ದು. ಹಲವಾರು ಭಾಗಗಳಲ್ಲಿ ಏನಾಗಿದೆ, ನಮ್ಮ ಒಂದು ಶಿಲಾಯುಗದ ಅನೇಕ ರೀತಿಯಾದಂತಹ ನೆಲೆಗಳು ಇಲ್ಲಿ ನಮಗೆ ಈಗಲೂ ಕೂಡ ಕಾಣೋದಕ್ಕೆ ಸಿಗ್ತವೆ. ಜೊತೆಗೆ ನಮ್ಮ ರಾಜ್ಯವನ್ನು, ನಮ್ಮ ಒಟ್ಟಾರೆ ರಾಜ್ಯವನ್ನು ನಾವು ಏನು ಮಾಡ್ಕೊಂಡಿದ್ದೀವಿ ಅಂದರೆ ನಾಲ್ಕು ವಿಭಾಗಗಳನ್ನಾಗಿ ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ಟೋಟಲಾಗಿ ನಾಲ್ಕು ವಿಭಾಗಗಳನ್ನ ನಾವೀಗ ಮಾಡ್ಕೊಂಡಿದ್ದೀವಿ. ಯಾಕೆ ಈ ರೀತಿಯಾಗಿ ಭಾಗಗಳನ್ನಾಗಿ ನಾವು ಮಾಡ್ಕೊಂಡಿವಿ ಅನ್ನೋದಾದರೆ, ಆಡಳಿತದ ದೃಷ್ಟಿಯಿಂದ ಒಟ್ಟಾರೆಯಾಗಿರುವಂತಹ ನಮ್ಮ ಕರ್ನಾಟಕವನ್ನು ನಾವು ಆಡಳಿತ ದೃಷ್ಟಿಯಿಂದ ನಾವು ನಾಲ್ಕು ಭಾಗಗಳನ್ನಾಗಲಿ ಮಾಡ್ಕೊಂಡಿದ್ದೇವೆ. ಹಾಗಾದರೆ ಈ ಬ್ರಿಟಿಷರ ಆಡಳಿತದಲ್ಲಿ, ನಮ್ಮ ಈ ಬ್ರಿಟಿಷರ ಆಡಳಿತದಲ್ಲಿ ಏನು ಮಾಡಿದರು ಅಂದರೆ ಜಿಲ್ಲೆಗಳನ್ನು ರೂಪಿಸ್ತಾರೆ. ಏನು ಮಾಡ್ತಾರೆ ಅಂದರೆ ಜಿಲ್ಲೆಗಳನ್ನು ಅವರು ರೂಪಿಸ್ತಾರೆ. ಜೊತೆಗೆ ಇಂದು ಆ ಜಿಲ್ಲೆಗಳು ಏನೇನಾಗಿದ್ದಾವೆ, ಇಂದು ಆ ಜಿಲ್ಲೆಗಳು ಏನಾಗಿದ್ದಾವೆ ಅಂದರೆ ಕೆಲವೊಂದು ವಿಸ್ತೀರ್ಣದಲ್ಲಿ ಚಿಕ್ಕವಾಗಿದ್ದಾವೆ. ಜೊತೆಗೆ ಕೆಲವೊಂದು ಏನಾಗಿದ್ದಾವೆ ಅಂದರೆ ದೊಡ್ಡವು ಕೂಡ ಇಲ್ಲಿ ಆಗಿರುವಂಥದ್ದು. ಕೆಲವೊಂದು ವಿಸ್ತಾರವಾದರೆ ಕೆಲವೊಂದು ಚಿಕ್ಕವಾಗಿದ್ದಾವೆ, ಮತ್ತೊಂದು ರೀತಿಯಲ್ಲಿ ಮಾರ್ಪಾಡು ಕೂಡ ಕೂಡ ಇಲ್ಲಿ ಆಗಿದ್ದಾವೆ. ಹಾಗಾದರೆ ನಾವು ಆಗಲೇ ಹೇಳಿದಾಗೆ ನಮ್ಮ ಕರ್ನಾಟಕವನ್ನು ನಾವು ನಾಲ್ಕು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ಅದು ಆಡಳಿತದ ದೃಷ್ಟಿಯಿಂದ ಅಂತ ಹೇಳ್ಪಟ್ಟಿದ್ದೆ. ಹಾಗೆ ಅವುಗಳನ್ನ ನಾವು ಕಂದಾಯ ವಿಭಾಗಗಳಂತ ನಾವು ಇಲ್ಲವನ್ನ ಕರಿತೀವಿ. ಕಂದಾಯ ವಿಭಾಗಗಳು ಕಂದಾಯ ವಿಭಾಗಗಳು ಅಂತ ಅಂದ್ಕೊಂಡು ನಾವು ನಾಲ್ಕು ಭಾಗಗಳನ್ನ ನಾವು ಮಾಡ್ತೀವಿ. ನಿಮ್ಗಾಗಲೇ ಇಲ್ಲಿ ಕಾಣಿಸ್ತಾ ಇದೆ ಬೆಂಗಳೂರು ವಿಭಾಗ. ಈ ಬೆಂಗಳೂರು ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳು ಕಂಡು ಬರ್ತವೆ. ಜೊತೆಗೆ ಮೈಸೂರು ಮೈಸೂರು ಕೂಡ ಏನು ಬರ್ತದೆ ಅಂದರೆ ಮೈಸೂರ್ದು ಕೂಡ ಒಂದು ಭಾಗ. ಇಲ್ಲಿ ಏನಾಗುತ್ತೆ, ಇಲ್ಲಿ ಏಳು ಜಿಲ್ಲೆಗಳು ಇಲ್ಲಿ ಕಂಡು ಬರ್ತವೆ. ಜೊತೆಗೆ ಬೆಳಗಾವಿ ವಿಭಾಗ, ಇಲ್ಲಿ ಕೂಡ ಏಳು ಜಿಲ್ಲೆಗಳು ಇಲ್ಲಿ ಕಂಡು ಬರುವಂಥವು. ಜೊತೆಗೆ ಕಲಬುರಗಿ ಜಿಲ್ಲೆಗಳಲ್ಲಿ ಕೂಡ, ಕಲಬುರಗಿ ವಿಭಾಗದಲ್ಲಿ ಕೂಡ ಇಲ್ಲಿ ಏಳು ಜಿಲ್ಲೆಗಳು ಇಲ್ಲಿ ಕಂಡು ಬರ್ತವೆ. ನೋಡಿ, ಮೈಸೂರಿನ ವಿಭಾಗ ಏಳು ಅಂತಾಗಿದೆ, ಅದನ್ನು ನೀವು ಎಂಟು ಅಂತ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಏಳಲ್ಲ ಎಂಟು ಜಿಲ್ಲೆಗಳಲ್ಲಿ ಕಂಡು ಬರ್ತವೆ. ಈ ರೀತಿಯಾಗಿ ನಾಲ್ಕು ಭಾಗಗಳನ್ನಾಗಿ ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ಹಾಗಾದರೆ ನಾವು ಏನು ಮಾಡೋಣ ಅಂತಂದರೆ ಈ ಒಂದು ಭಾಗಗಳ ಬಗ್ಗೆ ಸವಿಸ್ತಾರವಾಗಿ ನಾವಿಲ್ಲಿ ವಿವರಣೆಯನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಒಟ್ಟಾರೆಯಾಗಿ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ ಒಟ್ಟಾರೆಯಾಗಿ ಮೂವತ್ತೊಂದು ಜಿಲ್ಲೆಗಳು ನಾವಿಲ್ಲಿ ಕಾಣ್ತೇವೆ. ಮೂವತ್ತ ಒಂದು ಜಿಲ್ಲೆಗಳು. ಈ ಪ್ರತಿಯೊಂದು ಜಿಲ್ಲೆಗೂ ಏನು ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಇಲ್ಲಿ ಕಂಡು ಬರ್ತಾರೆ. ಪ್ರತಿಯೊಂದು ಜಿಲ್ಲೆಗೂ ಕೂಡ ಏನು ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಕಂಡು ಬರ್ತಾರೆ. ಹಾಗೆ ತಾಲೂಕಿನಲ್ಲಿ ಸಹಾಯಕ ಆಯುಕ್ತರು ಕಂಡು ಬರ್ತಾರೆ. ಯಾಕಂದರೆ ಆಡಳಿತದ ದೃಷ್ಟಿಯಿಂದ ಏನು ಮಾಡಬೇಕು, ಇವುಗಳೆಲ್ಲವನ್ನ ಡಿವಿಷನ್ ಆಗಿ ಇಲ್ಲಿ ಮಾಡ್ತಾರೆ. ನೋಡಿ, ಈ ಬೆಂಗಳೂರು ವಿಭಾಗವನ್ನು ತೆಗೆದುಕೊಂಡಾಗ ನೋಡಿ, ಈ ಕಂದಾಯ ವಿಭಾಗದಲ್ಲಿ ಬೆಂಗಳೂರು ವಿಭಾಗವನ್ನು ತೆಗೆದುಕೊಂಡಾಗ ನಮಗೆ ಇಲ್ಲಿ ಇಷ್ಟು ಒಂದು ಜಿಲ್ಲೆಗಳು ಈ ಬೆಂಗಳೂರು ವಿಭಾಗಕ್ಕೆ ಇಲ್ಲಿ ಒಳಪಡ್ತವೆ. ಹಾಗಾದರೆ ಇದರ ಮ್ಯಾಪನ್ನು ನಾವೀಗ ನಾವು ನೋಡ್ಕೊಂಡಿವಿ. ಹಾಗಾದರೆ ಯಾವ್ಯಾವ ಆ ಜಿಲ್ಲೆಗಳು ಅಂತಂದಾಗ ನೋಡಿ, ಯಾವ್ಯಾವ ಆ ಜಿಲ್ಲೆಗಳು ನಿಮ್ಗಾಗಲೇ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುವಂಥದ್ದು. ನೋಡಿ, ಬೆಂಗಳೂರು ನಗರ ಆಗಿರ್ಬೋದು, ಬೆಂಗಳೂರು ನಗರ ಜೊತೆಗೆ ಬೆಂಗಳೂರು ಗ್ರಾಮೀಣ, ಜೊತೆಗೆ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು. ಇಷ್ಟೇ ಅಲ್ಲದೆ ಒಂದು ಸೆಕೆಂಡ್ ನೀವು ಹಾಗೆ ಇರಿ. ನೋಡಿ, ಇಷ್ಟು ಇವು ಒಂಬತ್ತು ಜಿಲ್ಲೆಗಳಲ್ಲಿ ಇಲ್ಲಿ ಆರು ಜಿಲ್ಲೆಗಳು ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥದ್ದು. ಈ ರೀತಿಯಾಗಿ ಈ ರೀತಿ ಅಲ್ಲದೆ ನೋಡಿ, ಮತ್ತು ಚಿತ್ರದುರ್ಗ, ಚಿತ್ರ ಚಿತ್ರದುರ್ಗ ಜೊತೆಗೆ ದಾವಣಗೆರೆ ಮತ್ತು ಶಿವಮೊಗ್ಗ, ಇಷ್ಟು ಜಿಲ್ಲೆಗಳು ಏನು ಮಾಡ್ತಾವೆ ಅಂದರೆ ನಮ್ಮ ಬೆಂಗಳೂರು ಭಾಗದಲ್ಲಿ ಕಂಡು ಬರುವಂಥವು. ಅದೇ ರೀತಿಯಾಗಿ ಈ ಬೆಂಗಳೂರು ವಿಭಾಗವನ್ನು ಯಾವ್ಯಾವ ರೀತಿಯಾಗಿ ಇಲ್ಲಿ ಆಳ್ವಿಕೆಯನ್ನು ನಡೆಸಿದರು ಅನ್ನೋದಾದರೆ, ಈ ಭಾಗವನ್ನು ಆಳಿದ ಅರಸರು, ಈ ಮೈಸೂರು ಸಾರಿ ಈ ಒಂದು ಬೆಂಗಳೂರು ವಿಭಾಗವನ್ನು ಆಳಿದಂತಹ ಅರಸರು ಅರಸರು ಯಾರು ಅಂತಂದರೆ ಕುವಲಾಲಪುರವನ್ನು, ಕುವಲಾಲಪುರ ಅಂದರೆ ಇಂದಿನ ಕೋಲಾರವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದಂತಹ ಗಂಗರ ಮನೆತನ. ನೋಡಿ, ಬೆಂಗಳೂರು ವಿಭಾಗವನ್ನು ಆಳಿದಂತಹ ಮೊದಲ ಅರಸರು ಯಾರು ಅಂದರೆ ಗಂಗರು. ಇವರು ಏನು ಮಾಡಿದ್ರು, ಕೋಲಾಲಪುರ ಅಂದರೆ ಇಂದಿನ ಕೋಲಾರವನ್ನು ತಮ್ಮ ರಾಜಧಾನಿಯನ್ನಾಗಿ ಇಲ್ಲಿ ಮಾಡಿಕೊಂಡಿದ್ರು. ಜೊತೆಗೆ ಇವರ ತದನಂತರ ಇವರ ತದನಂತರ ಯಾರು ಬರ್ತಾರೆ ಅಂದರೆ ಚೋಳರು, ಜೊತೆಗೆ ಹೊಯ್ಸಳರು, ವಿಜಯನಗರದ ಅರಸರು, ಮರಾಠರು, ಜೊತೆ ಜೊತೆಗೆ ಮೈಸೂರಿನ ಒಡೆಯರು, ವಿಜಯಪುರದ ಆದಿಲ್ ಶಾಹಿಗಳು ಮನೆತನದ ಆಳ್ವಿಕೆ ವಿವಿಧ ಕಾಲಘಟ್ಟಗಳಲ್ಲಿ ವಿವಿಧ ಕಾಲಘಟ್ಟಗಳಲ್ಲಿ ಈ ವಿಭಾಗ ಒಳಗಾಯಿತು. ಜೊತೆಗೆ ವಿಜಯನಗರದ ಅರಸರ ಕಾಲದಲ್ಲಿ, ವಿಜಯನಗರ ಆಳುತ್ತಿದ್ದಂತಹ ಕಾಲದಲ್ಲಿ ಪಾಳೆಗಾರರು ವಿವಿಧ ಭಾಗಗಳಲ್ಲಿ ಆಳ್ವಿಕೆಯನ್ನು ಇಲ್ಲಿ ನಡೆಸ್ತಾ ಇದ್ರು. ವಿಜಯನಗರ ಅರಸರ ಒಂದು ಕಾಲದಲ್ಲಿ ಏನಾಗ್ತಾ ಇತ್ತಂದರೆ ಪಾಳೆಗಾರರು ಇಲ್ಲಿ ತಮ್ಮ ಆಳ್ವಿಕೆಯನ್ನು ಕೂಡ ಇಲ್ಲಿ ನಡೆಸ್ತಾ ಇದ್ರು. ಇವರಿಗೆ, ಈ ಪಾಳೆಗಾರರಿಗೆ ಏನಂತ ಹೆಸರು ಕರಿತಾ ಇದ್ರು ಅಂದರೆ ನಾಯಕರು ಎಂಬ ಹೆಸರನ್ನು ಇಲ್ಲಿ ಅವರು ಕರಿತಾ ಇದ್ರು. ಜೊತೆಗೆ ಈ ಪಾಳೆಗಾರರು ಅಂದರೆ ನಾಯಕರು ಎಂಬ ಹೆಸರಿದ್ದಂಥವರು ಆಳುತ್ತಿದ್ದ ಪ್ರದೇಶವನ್ನು ನಾವು ಇಲ್ಲಿ ಏನಂತ ಕರಿತೀವಿ ಅಂದರೆ ತಾಳೆಪಟ್ಟು, ತಾಳೆಪಟ್ಟು ಎಂದು ಇಲ್ಲಿ ನಾವನ್ನ ಕರಿತಾ ಇದ್ವಿ. ನೋಡಿ, ಇವುಗಳು ಏನು ಮಾಡ್ತದೆ ಅಂದರೆ ವಿಜಯನಗರ ಅರಸರ ಕಾಲದಲ್ಲಿ ಕಂಡುಬರುವಂತಹ ಒಂದು ಪ್ರಮುಖ ಪ್ರದೇಶಗಳು. ಹಾಗಾದರೆ ಪ್ರಮುಖ ತಾಳೆಪಟ್ಟುಗಳು ಯಾವುವು? ಭಾಳ ಇಂಪಾರ್ಟೆಂಟ್ ಆಗ್ತವೆ. ಯಾವುದು ಅಂತಂದಾಗ ಕೆಳದಿ, ನೋಡಿ ಕೆಳದಿ, ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರ ಮತ್ತು ಮುಂತಾದವುಗಳು ಏನು ಮಾಡ್ತಾ ಬರ್ತಾವೆ ಅಂದ್ರೆ ಇಲ್ಲಿ ಕಂಡು ಬರುವಂಥವು. ಇವುಗಳು ಪ್ರಮುಖವಾಗಿರುವಂತಹ ತಾಳೆಪಟ್ಟುಗಳು ಆಗಿದ್ವು. ಹಾಗಾದರೆ ಈ ವಿಭಾಗದ ಪ್ರಾಕೃತಿಕ ಸಂಪನ್ಮೂಲ ಹೇಗಿತ್ತು ನೋಡಿ, ಪ್ರಕೃತದತ್ತವಾಗಿ ಪ್ರಕೃತಿ ದತ್ತವಾಗಿರುವಂತಹ ಮತ್ತು ಪ್ರಾಕೃತಿಕ ಸಂಗತಿಗಳನ್ನು ನೋಡಿ, ಪ್ರಕೃತಿ ದತ್ತವಾಗಿ ಅಂದರೆ ಅದು ನ್ಯಾಚುರಲ್ ಬೇಸ್ಡ್ ಆಗಿರುವಂಥ ಜೊತೆಗೆ ಪ್ರಾಕೃತಿಕ ಸಂಪನ್ಮೂಲಗಳನ್ನ ಹೊಂದಿದ್ರೆ ಮಾತ್ರ ನಾವು ಅದು ಸಂಪನ್ಮೂಲ ಅಂತ ನಾವಿಲ್ಲಿ ಕರಿತೀವಿ. ಈ ವಿಭಾಗದಲ್ಲಿ ನದಿಗಳು, ಕಾಡು, ಕಣಿವೆ, ಜಲಪಾತಗಳು ಏನು ಮಾಡ್ಬರ್ತವೆ ಅಂದ್ರೆ ಇಲ್ಲಿ ಕಂಡು ಬರ್ತವೆ. ಜೊತೆಗೆ ಜೊತೆಗೆ ಖನಿಜಗಳು ಜೊತೆಗೆ ಖನಿಜಗಳು, ಸಂಪನ್ಮೂಲಗಳು, ಮಣ್ಣು ಮುಂತಾದವುಗಳು ಏನು ಮಾಡಿರುವ ಅಂದರೆ ಪ್ರಕೃತಿ ನಮಗೆ ನೀಡಿರುವಂತಹ ಅತ್ಯಂತ ದೊಡ್ಡದಾಗಿರುವಂತಹ ಸಂಪತ್ತು, ದೊಡ್ಡದಾಗಿರುವಂತಹ ಒಂದು ಸಂಪತ್ತಾಗಿದೆ. ಈ ವಿಭಾಗ ಏನು ಮಾಡಿದೆ ಅಂದಾಗ ಉಷ್ಣವಲಯದ ಮಾನ್ಸೂನ್ ವಾಯುಗುಣವನ್ನು ಇಲ್ಲಿ ಹೊಂದಿರುವಂಥದ್ದು. ಉಷ್ಣವಲಯದ ಮಾನ್ಸೂನ್ ವಾಯುಗುಣವನ್ನು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಉಷ್ಣವಲಯದ ಮಾನ್ಸೂನ್ ವಾಯುಗುಣವನ್ನು ಇಲ್ಲಿ ಹೊಂದಿರುವಂಥದ್ದು. ಹಾಗಾದರೆ ಒಟ್ಟಾರೆಯಾಗಿ ಈ ವಿಭಾಗದಲ್ಲಿ ಈ ವಿಭಾಗದಲ್ಲಿ ಏನಾಗುತ್ತೆ ಅಂದ್ರೆ ಏಕರೂಪದ ಹವಾಮಾನವಿಲ್ಲ, ಏಕರೂಪವಾಗಿಲ್ಲ. ಪ್ರತಿಯೊಂದು ಜಿಲ್ಲೆಗಳು ಏನಾಗಿದಾವೆ ಅಂದರೆ ತಮ್ಮದೇ ಆದ ವ್ಯತ್ಯಾಸದೊಂದಿಗೆ ಅವುಗಳು ಕಂಡು ಬರ್ತವೆ. ತಮ್ಮದೇ ಆಗಿರುವಂತಹ ವ್ಯತ್ಯಾಸಗಳನ್ನು ನಾವಿಲ್ಲಿ ಕಾಣ್ಬೋದು. ಹವಾಮಾನ ಏನಾಗಿದೆ ಇಲ್ಲಿ ಏಕರೂಪತೆಯಿಂದ ಕಂಡು ಬರೋದಿಲ್ಲ. ನೋಡಿ, ಕೋಲಾರ ಜಿಲ್ಲೆ, ಈ ಕೋಲಾರ ಜಿಲ್ಲೆ ಅಂದಾಗ ನಮ್ಗೆ ನೆನಪು ಬರೋದು ಉಷ್ಣವಲಯ. ಈ ರೀತಿಯಾಗಿ ಕೋಲಾರ ಏನಾಗಿದೆ ಅತಿ ಹೆಚ್ಚು ಉಷ್ಣವಲಯಕ್ಕೆ ಸೇರಿದೆ. ಆದರೆ ಶಿವಮೊಗ್ಗದ ಮತ್ತು ಮಲೆನಾಡಿನ ಪ್ರದೇಶವು ಏನಾಗಿದೆ ಹೈಯೆಸ್ಟ್ ಮಳೆ ಬೀಳುವಂತಹ ಪ್ರದೇಶವಾಗಿದೆ. ನೋಡಿ, ವಿಭಾಗವನ್ನು ನಾವು ನಾವು ಮಾಡ್ಕೊಂಡಿದ್ದೀವಿ, ಆದರೂ ಕೂಡ ಏಕರೂಪತೆ ಯಾಕಿಲ್ಲ ಅಂದಾಗ ನಾವು ಇದನ್ನು ಮಾಡ್ಕೊಂಡಿರೋದು ಆಡಳಿತ ದೃಷ್ಟಿಯಿಂದ ಆಗಿರುವುದರಿಂದ ಈ ರೀತಿಯಾದಂಥ ಡಿಫ್ರೆಂಟ್ಗಳಲ್ಲಿ ಕಂಡು ಬರ್ತವೆ. ಹಾಗಾಗಿ ಕೋಲಾರದಲ್ಲಿ ಅತಿ ಹೆಚ್ಚು ಉಷ್ಣ ಇದ್ದರೆ ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತೆ. ಜೊತೆಗೆ ಚಿತ್ರದುರ್ಗದಲ್ಲಿ ನೋಡಿ, ಚಿತ್ರದುರ್ಗದಲ್ಲಿ ಹೈಯೆಸ್ಟಾಗಿ ಏನು ಬರುತ್ತಂದರೆ ಕಡಿಮೆ ಮಳೆ ಬೀಳುವಂಥ ಪ್ರದೇಶ ಅಂತ ನಾವು ಇದನ್ನು ಕನ್ಸಿಡರ್ ಮಾಡ್ತೀವಿ. ಇದರ ಜೊತೆ ಇರುವಂಥ ಉಳಿದಾದಂಥ ಜಿಲ್ಲೆಗಳಾದಂಥ ತುಮಕೂರು, ದಾವಣಗೆರೆ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ ಮುಂತಾದವುಗಳು ಏನು ಮಾಡ್ತವೆ, ಸಾಧಾರಣ ಮಳೆ ಸಾಧಾರಣ ಮಳೆ ಬೀಳುವಂತಹ ಇಲ್ಲಿ ಜಿಲ್ಲೆಗಳಾಗಿ ಕಂಡುಬರುತ್ತವೆ. ಜೊತೆಗೆ ಈ ವಲಯದ ಈ ವಲಯದಲ್ಲಿ ಏನು ಮಾಡ್ತವೆ ಅಂದರೆ ಅನೇಕ ನದಿಗಳು ಅನೇಕ ನದಿಗಳು ಎಲ್ಲಿ ಹುಟ್ಟುತ್ತವೆ ಅಂದರೆ ಪಶ್ಚಿಮ ಘಟ್ಟಗಳಲ್ಲಿ. ಭಾಳ ಇಂಪಾರ್ಟೆಂಟಾಗಿ ಆಗಿರುವಂಥ ಒಂದು ಪಾಯಿಂಟ್ ಇದು. ಪಶ್ಚಿಮ ಘಟ್ಟಗಳಲ್ಲಿ ನದಿಗಳಲ್ಲಿ ಹುಟ್ಟುತ್ತವೆ. ಹಾಗಾದರೆ ಹಾಗಾದರೆ ಆ ನದಿಗಳು ಯಾವ್ಯಾವು ಅಂದರೆ ನೋಡಿ, ಭಾಳ ಇಂಪಾರ್ಟೆಂಟ್ ಆಗಿರುವಂಥವು ಇಲ್ಲಿ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ಶರಾವತಿ, ವರದ ಹೀಗೆ ಮುಂತಾದ ನದಿಗಳು ಎಲ್ಲಿ ಕಂಡು ಬರ್ತವೆ ಅಂದರೆ ಈ ಭಾಗದಲ್ಲಿ ಕಂಡು ಬರ್ತವೆ. ಇವುಗಳು ಎಲ್ಲಿ ಹರಿತವೆ ಅಂದರೆ ಪಶ್ಚಿಮಕ್ಕೆ. ನೋಡಿ, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಶರಾವತಿ ನದಿಯು ನೋಡಿ, ನಿಮಗೆ ಶರಾವತಿ ನದಿ ಅಂದರೆ ಗೊತ್ತಾಗ್ಬಿಡುತ್ತೆ. ಶರಾವತಿ ನದಿಯು ಏನು ಮಾಡುತ್ತೆ, ಪಶ್ಚಿಮ ದಿಕ್ಕಿಗೆ ಹರಿಯುವ ನದಿಯಾಗಿದ್ದು ಇದು ಏನನ್ನು ಸೃಷ್ಟಿ ಮಾಡಿದೆ, ವಿಶ್ವವಿಖ್ಯಾತ ಜೋಗ ಜಲಪಾತವನ್ನು ಇಲ್ಲಿ ಸೃಷ್ಟಿ ಮಾಡಿದೆ. ಜೋಗ ಜಲಪಾತ ಯಾವ ನದಿಯಿಂದ ಸೃಷ್ಟಿಯಾಗಿದೆ ಅಂತಂದಾಗ ನಾವು ಇಲ್ಲಿ ಅರ್ಥೈಸ್ಕೊಳ್ಬೇಕಾಗಿರುವಂಥದ್ದು ಶರಾವತಿ ನದಿಯಿಂದ ಜೋಗ ಜಲಪಾತ ಇಲ್ಲಿ ನಿರ್ಮಾಣವಾಗಿದೆ. ಜೊತೆಗೆ ಮತ್ಯಾಲಮಾಡು ಎಂಬ ಒಂದು ಜಲಾಶಯ ಕೂಡ ಕಂಡುಬರುತ್ತೆ. ಅದು ಎಲ್ಲಿ ಅಂದರೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಮತ್ಯಾಲಮಾಡು ಎಂಬ ಜಲಾಶಯ ಅಲ್ಲಿ ಕಂಡುಬರುತ್ತೆ. ಜೊತೆಗೆ ಗಾಜನೂರು ಆಣೆಕಟ್ಟೆ, ಗಾಜನೂರು ಆಣೆಕಟ್ಟೆ, ತುಂಗಾ ಆಣೆಕಟ್ಟೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುವಂಥ ಭಾಳ ಇಂಪಾರ್ಟೆಂಟ್ ಆಗ್ತವೆ ಇವೆಲ್ಲ. ಶರಾವತಿ ನದಿ ಎಲ್ಲಿ ಕಂಡುಬರುತ್ತೆ ಅಂತಂದರೆ ಶರಾವತಿ ನದಿಯಲ್ಲಿ ಒಂದು ಜೋಗ ಜಲಪಾತ ಕಂಡುಬರುತ್ತೆ. ಜೊತೆಗೆ ಮತ್ಯಾಲಮಾಡು ಎಂಬ ಜಲಾಶಯ ಬೆಂಗಳೂರು ನಗರದಲ್ಲಿ ಕಂಡು ಬಂದರೆ ಗಾಜನೂರು ಆಣೆಕಟ್ಟೆ ಮತ್ತು ತುಂಗಾ ಆಣೆಕಟ್ಟೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಜೊತೆಗೆ ವಾಣಿ ವಿಲಾಸ, ವಾಣಿ ವಿಲಾಸ ಒಂದು ಎಂತಹ ಯೋಜನೆಯಾಗಿದೆ ಅಂದರೆ ನೀರಾವರಿ ಯೋಜನೆ ಆಗಿದೆ. ಇದು ಎಲ್ಲಿ ಕಂಡುಬರುತ್ತೆ? ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿ, ಚಿತ್ರದುರ್ಗ ತಾಲೂಕಿನ ಹಿರಿಯೂರಿನಲ್ಲಿ ಈ ಒಂದು ವಿಲಾಸ ಅಂದರೆ ವಾಣಿ ವಿಲಾಸ ಕಂಡುಬರುತ್ತೆ. ಚಿತ್ರದುರ್ಗದ ಹಿರಿಯೂರು ತಾಲೂಕಿನಲ್ಲಿ ಕಂಡುಬರುವಂಥದ್ದು. ಜೊತೆಗೆ ಮಾರ್ಕಂಡಯ್ಯನಹಳ್ಳಿ ಜಲಾಶಯ, ಇದು ತುಮಕೂರು ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯ ಕುಣಿಗಲ್ನಲ್ಲಿ ಇದು ಕಂಡುಬರುತ್ತದೆ. ಈ ರೀತಿಯಾಗಿರುವಂತಹ ಪ್ರಕೃತಿದತ್ತವಾಗಿರುವಂತಹ ಸಂಪನ್ಮೂಲಗಳು ನಮ್ಮ ಈ ವಿಭಾಗದಲ್ಲಿ ಕಂಡುಬರುತ್ತವೆ. ಆದರೆ ಅರಣ್ಯನಾಶ, ಅರಣ್ಯ ನಾಶ ಆಗಿರ್ಬೋದು, ಪರಿಸರ ಮಾಲಿನ್ಯ, ಜೊತೆಗೆ ನಗರೀಕರಣ ಮುಂತಾದ ಕಾರಣಗಳಿಂದ ಕೆಲವೊಂದಿಷ್ಟು ನದಿಗಳು ಏನಾಗಿ ಹೋಗಿದ್ದಾವೆ ಅಂದರೆ ಇಲ್ಲಿ ಕಣ್ಮರೆಯಾಗಿದ್ದಾವೆ, ಜೊತೆಗೆ ಬತ್ತಿ ಹೋಗಿವೆ, ಜೊತೆಗೆ ಭೂ ಪರಿವರ್ತನೆಗಳಾಗಿದ್ದಾವೆ. ತೀವ್ರ ನೀರಿನ ಅಭಾವ ಏನಾಗಿದೆ ನಮಗೆ ಕಂಡು ಬರುತ್ತದೆ. ಈ ರೀತಿ ಇರುವುದರಿಂದ ನಾವೇನು ಮಾಡಬೇಕು? ಕೆರೆಗಳ ಜಲಮೂಲಗಳ ರಕ್ಷಣೆ ಮಾಡಬೇಕು, ಅಂತರ್ಜಲ ರಕ್ಷಣೆಗಳನ್ನು ಮಾಡಬೇಕು, ಜೊತೆಗೆ ಮಿತವಾದ ನೀರಿನ ಬಳಕೆಯನ್ನು ಕೂಡ ನಾವಿಲ್ಲಿ ಮಾಡಬೇಕು. ಹಾಗೆ ನೋಡಿ, ಚಿತ್ರದುರ್ಗ ಮತ್ತು ತುಮಕೂರಿನಲ್ಲಿ ಏನಾಗಿದ್ದಾವೆ? ಚಿತ್ರದುರ್ಗ ಮತ್ತು ತುಮಕೂರಿನಲ್ಲಿ ಕಬ್ಬಿಣದ ನಿಕ್ಷೇಪಗಳು ಕಂಡುಬರುತ್ತವೆ. ನೋಡಿ, ಬೆಂಗಳೂರು ವಿಭಾಗದಲ್ಲಿ ಯಾವ ಜಿಲ್ಲೆಗಳಲ್ಲಿ ಕಬ್ಬಿಣದ ನಿಕ್ಷೇಪಗಳು ಕಂಡುಬರುತ್ತವೆ ಅಂದಾಗ ಚಿತ್ರದುರ್ಗ ಮತ್ತು ತುಮಕೂರಿನಲ್ಲಿ. ಜೊತೆಗೆ ಮತ್ತೆ ಚಿತ್ರದುರ್ಗದಲ್ಲಿ ತಾಮ್ರದ ಗಣಿಗಳು ಕೂಡ ಅಲ್ಲಿ ಏನು ಮಾಡ್ತವೆ, ಕಂಡು ಬರುವಂಥವು ತಾಮ್ರದ ಗಣಿಗಳು. ನೋಡಿ, ಹಾಗಾದರೆ ಈ ವಿಭಾಗದಲ್ಲಿ ನಾವು ಪ್ರಾಕೃತಿಕ ಸಂಪನ್ಮೂಲಗಳನ್ನು ನೋಡಿದ್ವಿ. ಆ ರೀತಿಯಾಗಿ ಅರಣ್ಯಗಳು ಮತ್ತು ವನ್ಯ ಪ್ರಾಣಿಗಳು, ರಾಷ್ಟ್ರೀಯ ಉದ್ಯಾನವನಗಳು ಕೂಡ ಇಲ್ಲಿ ಕಂಡುಬರ್ತವೆ. ಹಾಗಾದರೆ ಅವು ಯಾವುವು ಅನ್ನುವಂಥದ್ದನ್ನು ಇಲ್ಲಿ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವಿಲ್ಲಿ ಮಾಡೋಣ. ನೋಡಿ, ಶಿವಮೊಗ್ಗ ಶಿವಮೊಗ್ಗದಲ್ಲಿ ನಾನು ಆಗಲೇ ಹೇಳಿದೆ, ಶಿವಮೊಗ್ಗದಲ್ಲಿ ಏನಾಗುತ್ತೆ ಅಂದರೆ ದಟ್ಟದಾಗಿರುವಂಥ ಒಂದು ಅರಣ್ಯವಿದೆ. ನೋಡಿ, ಅಲ್ಲಿ ಹೆಚ್ ಅತಿ ಹೆಚ್ಚಿನ ಮಳೆ ಕೂಡ ಅಲ್ಲಿ ಬೀಳುತ್ತೆ. ಮಳೆ ಹೆಚ್ಚಿದ್ದಾಗ ಅಲ್ಲಿ ಅರಣ್ಯ ಕೂಡ ಏನಾಗುತ್ತೆ, ಹೆಚ್ಚಿನ ರೀತಿಯಲ್ಲಿ ಕಂಡುಬರುತ್ತೆ. ಆದರೆ ಇದೇ ಭಾಗಕ್ಕೆ ಹೋಲಿಸಿದ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಏನು ಕಂಡುಬರುತ್ತೆ, ಅತೀ ಕಡಿಮೆಯಾಗಿರುವಂತಹ ಅರಣ್ಯ ಪ್ರದೇಶ ಅರಣ್ಯ ಪ್ರದೇಶ ಅಲ್ಲಿ ಕಂಡುಬರುತ್ತೆ. ಜೊತೆ ಜೊತೆಗೆ ಈ ವಿಭಾಗದಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ಈ ವಿಭಾಗದಲ್ಲಿ ನಿತ್ಯ ಹರಿದ್ವರ್ಣ ನಿತ್ಯ ಹರಿದ್ವರ್ಣ ಅರಣ್ಯದಿಂದ ಎಲೆಯುದುರುವ ಅರಣ್ಯದವರೆಗೆ ವಿವಿಧ ಅರಣ್ಯಗಳಿವೆ. ನೋಡಿ, ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈ ಜಿಲ್ಲೆಗಳಲ್ಲಿ ಏನು ಕಂಡು ಬರುತ್ತೆ ಅಂದರೆ ನಿತ್ಯ ಹರಿದ್ವರ್ಣ ಅರಣ್ಯದಿಂದ ಎಲೆಯುದುರುವ ಅರಣ್ಯದವರೆಗೆ ವಿವಿಧ ಭಾಗಗಳಲ್ಲಿ ಅರಣ್ಯಗಳು ಇಲ್ಲಿ ಕಂಡುಬರುತ್ತವೆ. ಜೊತೆಗೆ ಸಹ್ಯಾದ್ರಿ ಪರ್ವತ ಶ್ರೇಣಿಯು ಸಹ್ಯಾದ್ರಿ ಪರ್ವತ ಶ್ರೇಣಿಯು ಎಲ್ಲಿ ಯಾವ ಗಡಿಭಾಗದಲ್ಲಿ ಹಾದು ಹೋಗುತ್ತದೆ ಅಂದರೆ ಶಿವಮೊಗ್ಗ ಜಿಲ್ಲೆಯ ಗಡಿಭಾಗದಲ್ಲಿ ಅದೇನು ಮಾಡುತ್ತೆ, ಹಾದು ಹೋಗುತ್ತೆ. ಜೊತೆಗೆ ಇಲ್ಲಿ ಕಂಡುಬರುವಂತಹ ಪ್ರಮುಖವಾಗಿರುವಂತಹ ಮರಗಳು ಯಾವುವು ಅಂದರೆ ಆಲದ ಮರಗಳು, ಜೊತೆಗೆ ಹುಣಸೆ ಮರಗಳು, ಶ್ರೀಗಂಧ, ದಿಂಡಿಗ, ತೇಗ, ಜಾಲಿ, ಮಾವಿನ ಮರಗಳು, ಬೇವಿನ ಮರಗಳು ಮುಂತಾದವುಗಳು ಏನು ಮಾಡ್ತಾರೆ ಅಂದರೆ ಇಲ್ಲಿ ಕಂಡು ಬರುವಂಥದ್ದು, ಜೊತೆ ಜೊತೆಗೆ ಬೆಳೆಯುವಂಥದ್ದು ಕೂಡ ಇಲ್ಲಿ ನಾವು ಕಾಣಬಹುದು. ಜೊತೆಗೆ ಪ್ರಮುಖ ಧಾಮಗಳು ಪ್ರಮುಖ ಧಾಮಗಳು ಜೋಗಿಮಟ್ಟಿ ಅರಣ್ಯಧಾಮ. ನೋಡಿ, ಜೋಗಿಮಟ್ಟಿ ಅರಣ್ಯಧಾಮ, ಜೊತೆಗೆ ಬನ್ನೇರುಘಟ್ಟ ಹ್ಞೂ ಬನ್ನೇರುಘಟ್ಟ, ಜೊತೆಗೆ ಭದ್ರಾ ವನ್ಯಮೃಗಧಾಮ, ಭದ್ರಾ ಆಗಿರ್ಬೋದು, ಶರಾವತಿ ಆಗಿರ್ಬೋದು, ಹ್ಞೂ ಶೆಟ್ಟಿಹಳ್ಳಿ, ಗುಡವಿ ಪಕ್ಷಿಧಾಮಗಳು ನೋಡಿ, ಎಲ್ಲ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮಂಡಗದ್ದೆ ಪಕ್ಷಿಧಾಮ, ಜೊತೆಗೆ ಕಗ್ಗಲಡು ಪಕ್ಷಿಧಾಮ, ರಾಮದೇವರ ಭಟ್ ರಾಮದೇವರ ಒಂದು ರಣಹದ್ದು ಸಂರಕ್ಷಣಾ ಧಾಮ ಆಗಿರ್ಬೋದು, ಜೊತೆಗೆ ಜಯಮಂಗಲಿ ಕೃಷ್ಣಮೃಗ ವನ್ಯಧಾಮ, ಇವುಗಳೆಲ್ಲವೂ ಏನು ಮಾಡ್ತಾವೆ ಅಂತಂದರೆ ಈ ಒಂದು ಭಾಗದಲ್ಲಿ ಕಂಡುಬರುವಂತಹ ಪ್ರಮುಖವಾಗಿರುವಂತಹ ಧಾಮಗಳು ಇಲ್ಲಿ ಆಗ್ತವೆ. ಇವುಗಳು ಭಾಳ ಇಂಪಾರ್ಟೆಂಟ್ ಆಗುವಂಥವು. ಜೊತೆಗೆ ಈ ಭಾಗದಲ್ಲಿ ಮಣ್ಣು ಈ ಭಾಗದಲ್ಲಿ ಮಣ್ಣು ಯಾವ ರೀತಿ ಆಗಿದೆ ಅಂದರೆ ಮರಳು ಮಿಶ್ರಿತ ಮರಳು ಮಿಶ್ರಿತ ಕೆಂಪು ಮಣ್ಣು ಏನಾಗುತ್ತೆ ಈ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು. ಜೊತೆಗೆ ಇಲ್ಲಿ ಬೆಳೆಯುವಂತಹ ಪ್ರಮುಖ ಬೆಳೆಗಳು ರಾಗಿ, ಮೆಕ್ಕೆ, ಜೋಳ, ಭತ್ತ, ಕಡಲೆಕಾಯಿ ಮತ್ತು ಕಾಳು ಧಾನ್ಯಗಳನ್ನು ಇಲ್ಲಿ ಬೆಳೀತಾರೆ. ವಾಣಿಜ್ಯ ಬೆಳೆಗಳಾಗಿ ವಾಣಿಜ್ಯ ಬೆಳೆಗಳಾಗಿ ತೆಂಗಿನಕಾಯಿ, ಅಡಿಕೆ, ಹತ್ತಿ, ಕಬ್ಬು ಮುಂತಾದವುಗಳು ಏನು ಮಾಡ್ತಾರಂದರೆ ಇಲ್ಲಿ ಬೆಳೆಯುವಂಥದ್ದು. ನೋಡಿ, ಇಲ್ಲಿ ಪ್ರಮುಖವಾಗಿ ಮರಳು ಮಿಶ್ರಿತ ಕೆಂಪು ಮಣ್ಣು ಇಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಜೊತೆಗೆ ಇಲ್ಲಿ ಪ್ರಮುಖ ಬೆಳೆಗಳು ಯಾವ ಬೆಳೀತಾರೆ ಅಂತ ನಾವಿಲ್ಲಿ ನೋಡಿದ್ವಿ. ಜೊತೆಗೆ ಇಲ್ಲಿನ ಉದ್ಯಮಗಳು, ಈ ಉದ್ಯಮಗಳು ಕೂಡ ಭಾಳ ಪ್ರಮುಖ ಆಗ್ತವೆ. ನೋಡಿ, ಬೆಂಗಳೂರು ವಿಭಾಗ ಅಂದ ತಕ್ಷಣ ನಮಗೆ ಗೊತ್ತಾಗುವಂಥದ್ದು ಅಲ್ಲಿ ಉದ್ಯಮಗಳು ಭಾಳ ಶ್ರೀಮಂತಿಕೆಯಿಂದ ಕೂಡಿರುವಂಥದ್ದು. ನೋಡಿ, ಶೇಷಾದ್ರಿ ಅಯ್ಯರ್ ಅವರು ಶೇಷಾದ್ರಿ ಅಯ್ಯರ್ ಅವರು ದಿವಾನಗಿರಿಯ ಕಾಲದಲ್ಲಿ ದಿವಾನಗಿರಿಯ ಕಾಲದಲ್ಲಿ ಶಿವನ ಸಮುದ್ರ ಜಲವಿದ್ಯುತ್ ಶಕ್ತಿ ಯೋಜನೆಯನ್ನು ಕೈಗೊಳ್ಳಲಾಯಿತು. ನೋಡಿ, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತಾ. ಯಾರ ಒಂದು ಕಾಲದಲ್ಲಿ ಅಥವಾ ಯಾವ ಒಂದು ದಿವಾನಗಿರಿಯ ಕಾಲದಲ್ಲಿ ಅಂತಂದಾಗ ಕೆ ಶೇಷಾದ್ರಿ ಅಯ್ಯರ್ ಅವರ ಒಂದು ಕಾಲಘಟ್ಟದಲ್ಲಿ ಶಿವನ ಸಮುದ್ರ ಜಲವಿದ್ಯುತ್ ಶಕ್ತಿ ಯೋಜನೆಯನ್ನು ಕೈಗೊಳ್ಳಲಾಯಿತು. ಜೊತೆ ಜೊತೆಗೆ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಭಾಳ ಪ್ರಮುಖವಾಗ್ತಾರೆ. ಇವರು ಕೂಡ ಏನು ಮಾಡ್ತಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಮುಂದಾಲೋಚನೆಗಳಿಗೆ, ಅವರಲ್ಲಿರುವಂತಹ ಆಲೋಚನೆಗಳಿಗೆ ಏನು ಮಾಡ್ತಾರೆ ಇವರು ಕಾರ್ಯರೂಪಕ್ಕೆ ಇಲ್ಲಿ ತೊಗೊಂಬರ್ತಾರೆ. ಇವರು ಬಹಳ ಪ್ರಮುಖವಾಗ್ತಾರೆ. ಇವರನ್ನು ನಾವು ಎಷ್ಟು ಹೊಗಳಿದ್ರು ಕೂಡ ಇಲ್ಲಿ ನಮಗೆ ಕಡಿಮೆನೇ. ಜೊತೆಗೆ ಇವರು ಕೈಗಾರಿಕಾ ಇಲ್ಲವೇ ವಿನಾಶ ಎನ್ನುವಂಥ ಒಂದು ಘೋಷವಾಕ್ಯ ಇವ್ರದ್ದು ಬಹಳ ಪ್ರಮುಖವಾಗಿರುವಂಥದ್ದು. ಜೊತೆಗೆ ಶಿವಮೊಗ್ಗ ಜಿಲ್ಲೆಯ ನೋಡಿ, ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಏನು ಮಾಡ್ತಾರೆ, ಉಕ್ಕು ಮತ್ತು ಕಬ್ಬಿನ ಕಾರ್ಖಾನೆಯನ್ನು, ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಬ್ಬಿನ ಕಾರ್ಖಾನೆಯನ್ನು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಇವರು ಸ್ಥಾಪಿಸ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತ ಮೂರರಲ್ಲಿ. ಅದೇ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಅಂದರೆ ಮುಂದಿನ ಕೆಲವು ವರ್ಷಗಳಲ್ಲಿ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಕಾಗದದ ಕಾರ್ಖಾನೆಯನ್ನು ಕೂಡ ಅದೇ ಭಾಗದಲ್ಲಿ ಇಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ನೋಡಿ, ಕಾಗದದ ಕಾರ್ಖಾನೆಯನ್ನು ಕೂಡ ಅಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ಜೊತೆಗೆ ರಾಜ್ಯದ ನಮ್ಮ ಕರ್ನಾಟಕ ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ ಎಲ್ಲಿ ಸ್ಥಾಪಿತಗೊಳ್ಳುತ್ತದೆ ಅಂದರೆ ಭದ್ರಾವತಿಯಲ್ಲಿ ಸ್ಥಾಪಿತಗೊಂಡಿತು. ಜೊತೆಗೆ ಬಟ್ಟೆ ರಫ್ತು ವ್ಯಾಪಾರದಲ್ಲಿ ಬಟ್ಟೆ ರಫ್ತು ವ್ಯಾಪಾರದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಎರಡನೇ ಸ್ಥಾನದಲ್ಲಿ ಕಂಡುಬರುವಂಥದ್ದು. ಜೊತೆಗೆ ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಲಾಸ್ಟ್ ಪಾಯಿಂಟ್ ನೋಡಿ, ಕರ್ನಾಟಕದ ದೊಡ್ಡಬಳ್ಳಾಪುರ ಮತ್ತು ಆನೇಕಲ್ ನಗರಗಳಲ್ಲಿ ಕರ್ನಾಟಕದ ದೊಡ್ಡಬಳ್ಳಾಪುರ ಮತ್ತು ಆನೇಕಲ್ ನಗರಗಳಲ್ಲಿ ಸರ್ಕಾರ ಸಿದ್ಧ ಉಡುಪಿನ ಪಾರ್ಕ್ಗಳನ್ನು ಸ್ಥಾಪಿಸಿದೆ. ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ ಅದು. ಜೊತೆ ಜೊತೆಗೆ ಇಲ್ಲಿನ ಕಲೆ ಸಂಸ್ಕೃತಿ ವಿಚಾರಕ್ಕೆ ಬಂದಾಗ ಗುಬ್ಬಿ ವೀರಣ್ಣವರು, ಗುಬ್ಬಿ ವೀರಣ್ಣ ಇವರನ್ನು ನಾವು ಏನಂತ ಕರಿತಿದ್ವಿ ಅಂದರೆ ರತ್ನ, ನಾಟಕ ಸಾರ್ವಭೌಮ, ನಾಟಕ ರತ್ನ ಅಂತ ನಾವು ಇಲ್ಲಿಯವರನ್ನು ಕರಿತಾ ಇದ್ವಿ. ಇದು ಅವರಿಗಿರುವಂತಹ ಬಿರುದುಗಳು. ಜೊತೆಗೆ ಪ್ರಸಿದ್ಧ ಜಾನಪದ ತಜ್ಞರಾಗಿರುವಂತಹ ಸಾಹಿತಿ ಎಚ್ ಎಲ್ ನಾಗೇಗೌಡರು, ಎಚ್ ಎಲ್ ನಾಗೇಗೌಡ ಅವರು ಏನು ಮಾಡ್ತಾರೆ ಅಂದರೆ ಜಾನಪದ ಲೋಕ, ಜಾನಪದ ಲೋಕ ಎನ್ನುವಂಥ ಒಂದು ಲೋಕವನ್ನು ರಾಮನಗರ ಜಿಲ್ಲೆಯಲ್ಲಿ ಅವರು ಸ್ಥಾಪನೆ ಮಾಡ್ತಾರೆ. ಅಂದರೆ ಆ ಒಂದು ಸಂಸ್ಥೆಯನ್ನು ಅವರಲ್ಲಿ ಹುಟ್ಟಾಕ್ತಾರೆ. ಜೊತೆಗೆ ಬೆಂಗಳೂರಿನಲ್ಲಿ ಭಾಳ ಫೇಮಸ್ ಆಗಿ ಕಂಡುಬರುವಂಥದ್ದು ಕರಗ ಉತ್ಸವ. ಈ ಕರಗ ಉತ್ಸವನ ಬೆಂಗಳೂರು ನಗರದಲ್ಲಿ ಕಂಡುಬರುತ್ತೆ. ಕೇವಲ ಬೆಂಗಳೂರು ಅಷ್ಟೇ ಅಲ್ಲದೆ ಮತ್ತೆ ಬೇರೆ ಬೇರೆ ಜಿಲ್ಲೆಗಳಲ್ಲಾಗಿರುವಂತಹ ದಕ್ಷಿಣ ಕರ್ನಾಟಕದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಈ ಇಲ್ಲಿ ಕೂಡ ಏನು ಮಾಡ್ತಾರೆ ಅಂದರೆ ಪ್ರಸಿದ್ಧವಾಗಿರುವಂತಹ ಸೋಮನ ಕುಣಿತ ಕೂಡ ಕಂಡುಬರುತ್ತೆ. ಇದು ಕೂಡ ಒಂದು ಜಾನಪದ ಕಲೆಯಾಗಿದೆ. ನೋಡಿ, ಬೆಂಗಳೂರಿನ ಕರಗ ಉತ್ಸವ ಕೂಡ ಒಂದು ಜನಪದವಾಗಿರುವಂಥ ಒಂದು ಪ್ರಕಾರ ಅಥವಾ ಕಲೆಯಾಗಿದ್ದು, ದಕ್ಷಿಣ ಕರ್ನಾಟಕದಲ್ಲಿ ಕಂಡು ಬರುವಂಥ ಸೋಮನ ಕುಣಿತ ಕೂಡ ಇದು ಕೂಡ ಏನಾಗಿದೆ, ಒಂದು ಜಾನಪದದ ಕಲೆಯಾಗಿದೆ. ನೋಡಿ, ಇಷ್ಟು ಏನಾಗಿತ್ತು ಅಂದರೆ ಈ ಒಂದು ಬೆಂಗಳೂರು ವಿಭಾಗದ ಸಂಪೂರ್ಣವಾಗಿರುವಂತಹ ವಿವರಣೆಯಾಗಿತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಇಷ್ಟ ಆಗಿದ್ದರೆ ನೀವೇನು ಮಾಡಬೇಕು, ಲೈಕನ್ನು ಮಾಡಬೇಕು. ಜೊತೆಗೆ ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸೋದನ್ನು ನೀವು ಮರೆಯಬೇಡಿ. ಅದೇ ರೀತಿಯಾಗಿ ವಿಡಿಯೋನ ನಿಮ್ಮ ಗೆಳೆಯರೊಂದಿಗೆ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಂಡು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂದಿನ ವಿಭಾಗದಲ್ಲಿ ಮತ್ತೊಂದು ವಿಭಾಗವನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.